Hi friends, welcome back to my channel. ಇವತ್ತು ನಾವು ಮಸಾಲೆ ದೋಸೆ ಚಟ್ನಿ ಪಲ್ಯ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ. ಹೋಟೆಲ್ ಸ್ಟೈಲಿಯಲ್ಲೇ ಮಾಡ್ಬೋದು ಇದನ್ನು, ತುಂಬ ಚೆನ್ನಾಗಿರ್ತದೆ. ಆಲೂಗಡ್ಡೆ ಪಲ್ಯನೂ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರ್ತದೆ. ಚಟ್ನಿನೂ ಸಹ ಇದೇ ರೀತಿ ಮಾಡ್ಕೊಳ್ಳಿ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಒಂದ್ಸಲ. ದೋಸೆ ಮಾಡೋಣ, ಮಸಾಲೆ ದೋಸೆ. ನಿನ್ನೆನೆ ಒಂದು ಲೋಟದಷ್ಟು ಅಕ್ಕಿನ ನೆನೆಯಕ್ಕೆ ಹಾಕ್ಕೊಂಡಿದ್ದೀವಿ. ಒಂದು ಕಾಲು ಭಾಗದಷ್ಟು ಉದ್ದಿನ ಬೇಳೆನ ನೆನೆಸಿದ್ದೀವಿ. 2 ಸ್ಪೂನು ಕಡಲೆ ಬೇಳೆನ ನೆನೆಸಿದ್ದೀವಿ. ಮೆಂತ್ಯ 2 ಸ್ಪೂನು ಹಾಕಿ 5 ಅವರ್ ನೆನೆಸಿದ್ದೀವಿ. ನೆನೆಸಿ 5 ಅವರ್ ಆದಮೇಲೆ ರುಬ್ಬಿದ್ದೀವಿ. ರುಬ್ಬಿ 8 ಅವರು ಇಲ್ಲ 9 ಅವರ್ ಆಗಿರಬೇಕು. ನೋಡಿ ಈ ರೀತಿ ಆಗಿರ್ತದೆ. ಇವಾಗ ಇದಕ್ಕೆ ನೋಡಿ ಚಿಟಿಕೆ ಅಡುಗೆ ಸೋಡಾ, ಸ್ವಲ್ಪ ಆದರೂ ಅಡುಗೆ ಸೋಡಾ ಹಾಕಲೇಬೇಕು, ಆವಾಗ ಚೆನ್ನಾಗಿ ಬರ್ತದೆ ದೋಸೆ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಸಕ್ಕರೆ ಶೈನಿಂಗ್ ಬರೋಕ್ಕೋಸ್ಕರ ಸಕ್ಕರೆ 1 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ತವ ಇಕ್ಕಿ ದೋಸೆ ಹಾಕೋಣ. ನೋಡಿ ಆಲೂಗಡ್ಡೆ ಪಲ್ಯ ಮಾಡೋಣ. ಆಲೂಗಡ್ಡೆ ಪಲ್ಯಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ನೋಡಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ನೋಡಿ ಸಾಸಿವೆ ಎಲ್ಲ ಸಿಡಿತಾ ಇದೆ. ಕಡಲೆಬೇಳೆ 1 ಸ್ಪೂನಷ್ಟು, ಉದ್ದಿನಬೇಳೆ 1 ಸ್ಪೂನು, ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಸಲ ಮಿಕ್ಸ್ ಮಾಡಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈರುಳ್ಳಿ 2 ದೊಡ್ಡ ಸೈಜಿಂದು, ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಟೊಮ್ಯಾಟೊ 1 ಹಾಕಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದು ಟೊಮ್ಯಾಟೊನುವೆ ನೋಡಿ 1 ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಪೌಡ್ರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಇವಾಗ ಬಟಾಣಿ ಕಾಳನ್ನ ಬೇಯಿಸ್ಕೊಂಡಿದ್ವಿ, ಅದನ್ನು ಸೇರಿಸ್ಕೊಳ್ಳಿ. ಆಲೂಗಡ್ಡೆ, ಅರಿಶಿನ ಪುಡಿ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ವಿ, ಅದನ್ನು ಸೇರಿಸ್ಕೊಳ್ಳಿ. ಕಟ್ ಮಾಡಿರುವಂಥ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇವಾಗ ನೋಡಿ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ನೋಡಿ ಗ್ರೀನ್ ಚಟ್ನಿ ಮಾಡೋಣ. ಹುರ್ಗಡ್ಲೆ, ಕೊಬ್ಬರಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಮೆಣಸಿನ್ಕಾಯಿ ಖಾರಕ್ಕೆ, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ನೋಡಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡಿದ್ವಿ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಇದು ಆರಿದೆ. ಇವಾಗ ಚಟ್ನಿನ ಇದರಲ್ಲಿ ಮಿಕ್ಸ್ ಮಾಡೋದು. ನೋಡಿ ಚಟ್ನಿ ರೆಡಿಯಾಗಿದೆ.
ನೋಡಿ, ಮಸಾಲೆ ದೋಸೆ ಅಂದಮೇಲೆ ಕೆಂಪು ಚಟ್ನಿ ಮಾಡಬೇಕಲ್ವ, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಒಣಕೊಬ್ಬರಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಒಂದು 4 ಪೀಸು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಹುರ್ಗಡ್ಲೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಇವಾಗ ನೋಡಿ, ಕೆಂಪು ಕಲರ್ ಚಟ್ನಿ ರೆಡಿಯಾಗಿದೆ. ಇವಾಗ ದೋಸೆ ಹಾಕೋಣ. ನೋಡಿ, ಇವಾಗ ದೋಸೆ ಹಾಕೋಣ ನಾವು. ಫಸ್ಟು ಕ್ಲೀನಾಗಿ ಒರೆಸ್ಕೊಬೇಕು. ನೋಡಿ, ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳಿ. ತುಪ್ಪ ಇಲ್ಲ ಬೆಣ್ಣೆ ಏನಾದರೂ ಹಾಕೊಬೋದು. ಉರಿನ ಸ್ವಲ್ಪ ಸಣ್ಣ ಮಾಡೋಣ. ನೋಡಿ, ಇವಾಗ ಕೆಂಪು ಕಲರ್ ಚಟ್ನಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಸ್ವಲ್ಪ ಲೈಟಾಗಿ ಹಚ್ಕೊಳ್ಳಿ ಈ ಥರ. ಆಲೂಗಡ್ಡೆ ಪಲ್ಯನ ಸೆಂಟ್ರಲ್ಲಿಕ್ಕಿ. ನೋಡಿ, ಇವಾಗ ನೋಡಿ ನೋಡಿ ನೋಡಿ, ಗರ್ಗರಿಯಾದ ಮಸಾಲೆ ದೋಸೆ ರೆಡಿಯಾಗಿದೆ. ನೋಡಿ, ಗರ್ಗರಿಯಾದ ಮಸಾಲೆ ದೋಸೆ. ನೋಡಿ, ದೋಸೆ ಚಟ್ನಿ ಪಲ್ಯ ಸವಿಯಲು ಸಿದ್ಧವಾಗಿದೆ. ನೋಡಿ, ಮಸಾಲೆ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪ್ಲೇನ್ ದೋಸೆನೂ ಮಾಡ್ಬೋದು ಅದೇ ಇರಲಿ. ನೋಡಿ, ಪ್ಲೇನ್ ದೋಸೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.